ಎಲ್ಲರಿಗೂ ನಮಸ್ಕಾರ. ನನ್ನ ಹಳೆ ವಿಡಿಯೋಗಳನ್ನೆಲ್ಲ ನೀವು ನೋಡಿದರೆ ನಿಮಗೆ ಗೊತ್ತಿರುತ್ತೆ, ನಾನು ಹೇಳ್ತಾ ಇದ್ದೆ ಈ ತಿಂಗಳು ನಮ್ಮ family ಲಿ ಒಂದು ಸಂತೋಷದ ಸಮಾಚಾರ ಮತ್ತು ಒಂದು ದುಃಖದ್ದು ಎರಡು ವಿಷಯ ಎರಡು ನಾವು ನೋಡಿದ್ವಿ ಅಂತ. ಸಂತೋಷದ ಸಮಾಚಾರ ನಾನು ಆಲ್ರೆಡಿ ಶೇರ್ ಮಾಡ್ಕೋತಾ ಇದ್ದೀನಿ ಮದುವೆದು. ಏನು ದುಃಖದ್ದು ಅಂತಂದರೆ, ನಮ್ಮ ತಂದೆ ರೀಸೆಂಟಾಗಿ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ರು. ಅವ್ರಿಗೆ ಎಪ್ಪತ್ನಾಲ್ಕು ವರ್ಷ ಆಗಿತ್ತು. ಅಲ್ಲೇ ನಮ್ಮ ಅಣ್ಣ ಇರೋ ಕಡೆಯೇ ಅವ್ರದ್ದು ಅಂತ್ಯಕ್ರಿಯೆನ ಮಾಡಿದ್ದು ನೋಡಿ ಇಲ್ಲಿ. ಅದನ್ನು ತೊಗೊಂಡೋಗಿ ತರ್ಪಣ ಬಿಡಬೇಕಲ್ವ ಮೂರನೇ ದಿವಸ. ನಮ್ಮಣ್ಣ, ನಮ್ಮ ಅತ್ತಿಗೆ, ಇದು ನಮ್ಮ ಭಾವ ಅವರು, ಆಮೇಲೆ ನಮ್ಮ ಅಕ್ಕನ ಮಗ, ಸೊಸೆ, ನಮ್ಮ ತಾಯಿ, ನಾನು, ಅಕ್ಕ, ಅಕ್ಕನ ಮಗಳು ಎಲ್ಲ ಸೇರಿ ಹೋಗಿ ಅಲ್ಲಿ ಈಸ್ಕೊಂಡು ಅದನ್ನು ಮೂರನೇ ದಿವಸ ಅಲ್ಲಿ thirunelli ಅಂತ ಕ್ಷೇತ್ರ, ತುಂಬ ಪುಣ್ಯಕ್ಷೇತ್ರ, ಎಲ್ಲರಿಗೂ ಗೊತ್ತಿರುತ್ತೆ ಸುಮಾರು ಜನಕ್ಕೆ. ಅಲ್ಲಿಗೆ ಹೊರಟ್ವಿ thirunelli ಕ್ಷೇತ್ರಕ್ಕೆ. ಏ ಇವತ್ತು ಆಲ್ರೆಡಿ ಒಂದು ಇಪ್ಪತ್ತೈದು ದಿವಸ ಆಯ್ತಾ ಬಂತು. ಏನು ಮಾಡೋದ್ರಿ, ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ. ಆದರೆ ಜೀವನನೇ ಹಂಗೆ. ನಮ್ಮಣ್ಣ ಇವನೇ ನಮ್ಮಣ್ಣ ಹಿಡ್ಕೊಂಡು ಕೂತಿದ್ದಾನೆ ಅದನ್ನು ಇದನ್ನು. ತುಂಬ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಊಟ ಮಾಡಿಕೊಂಡು ಆರಾಮಾಗಿದ್ದರು, ಅಂದರೆ ಬೆಡ್ ರಿಟ್ ಆಗಿದ್ದರು. ನಮ್ಮ ತಾಯಿ ತುಂಬ ಚೆನ್ನಾಗಿ ನೋಡ್ಕೋತಾಯಿದ್ರು, ನಮ್ಮಣ್ಣ ನಮ್ಮ ಅತ್ತಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೋತಾಯಿದ್ರು. ಇದ್ದಕ್ಕಿದ್ದೆ ಈಗಿದ್ದವ್ರು ಇನ್ನೊಂದು ಗಳಿಗೆಗಿಲ್ಲ ಅಂತಾರಲ್ಲ, ಹಂಗೆ ಬೆಳಗ್ಗೆ ಎದ್ದು ತಿಂಡಿ ಎಲ್ಲ ತಿಂದ್ಬಿಟ್ಟು ಸ್ನಾನಕ್ಕೆ ಹೋದಾಗ ಹಾರ್ಟ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿರೋದು. ಇವಾಗ ನೋಡಿ, ಇದೇ thirunelli ಕ್ಷೇತ್ರದಲ್ಲಿ ಹರಿಯುವಂಥ ನದಿ. ಇಲ್ಲಿ ವಾಜಪೇಯಿ ಅವ್ರದ್ದು ಮತ್ತು ರಾಜೀವ್ ಗಾಂಧಿ ಅವ್ರದ್ದು ಎಲ್ಲಾರ್ದು ಇಲ್ಲೇ ಅಂತೆ ಇದು ಕ್ರಿಯೆಗಳನ್ನ ಮಾಡಿರೋದು. ಅಷ್ಟು ತುಂಬ ಪುಣ್ಯ ಕ್ಷೇತ್ರ ಅಂತೆ. ಇದ್ರದ್ದು ಇತಿಹಾಸನ ನಮ್ಮ kannada ದವರೇ ಒಬ್ಬರು ಸಿಕ್ಬಿಟ್ಟು ಡೀಟೈಲಾಗಿ ಹೇಳಿದ್ದಾರೆ. ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ನಾನು ಯಾವಾಗಲೂ ಹೇಳ್ತೀನಿ ಇಂಟ್ರೆಸ್ಟ್ ಇದ್ದರೆ ಹೋಗಿ ನೋಡಿ ಅಂತ, ಆದರೆ ಈ ಸರಿ ಮಾತ್ರ ಮಿಸ್ ಮಾಡಿದೆ ನೋಡಿ. ನೆಕ್ಸ್ಟ್ ಆ ವಿಡಿಯೋನ ಶೇರ್ ಮಾಡ್ಕೋತಿದ್ದೀನಿ. ಯಾಕೆ ಅಂದರೆ ಅಂಥ ಪುಣ್ಯವಾದಂಥ ಕ್ಷೇತ್ರ. ಹೇಳಿ ಕೇಳಿ Kerala ನ ದೇವರನಾಡು ಅಂದರೆ godsowncountry ಅಂತ ಕರೀತಾರೆ. ಅದು ಆ ಹೆಸ್ರಿಗೇನೂ ನಾವು ತಪ್ಪುಡ್ಕೊಂಗಿಲ್ಲ ರೀ, ನಿಜವಾಗ್ಲೂ ಗಾಡ್ಸ್ ಓನ್ ಕಂಟ್ರಿನೇ ಇದು. ಯಾಕೆ ಅಂತಂದರೆ ಆ ಪ್ರಕೃತಿ, ಆ ದೇವಸ್ಥಾನಗಳು ಎಲ್ಲ ನೋಡ್ತಾ ಇದ್ದರೆ ಆ ಮಾತಿಗೆ ಎಲ್ಲೂ ನಾವು ತಪ್ಪುಡ್ಕೋ ಹಂಗೆ ಇಲ್ಲ. ಗಾಡ್ಸ್ ಓನ್ ಕಂಟ್ರಿನೇ ಅದು Kerala. ಆ ನೀರು ಅಷ್ಟೇ ಒಳ್ಳೆ ಐಸ್ ವಾಟ್ರ್ ಇದ್ದಂಗಿತ್ತು. ಎಷ್ಟು ನೋಡೋಕ್ಕೆ ಒಂದೇ ಇದ್ರಾಗಿ ಸಣ್ಣಗೆ ಹರಿತಾ ಇದೆ ಅಲ್ವಾ, ಏನು ಅಷ್ಟು ಇದಿಲ್ಲ, ಜಾಸ್ತಿ ನೀರು ಫೋರ್ಸ್ ಇಲ್ಲ ಅಂದ್ಕೊಂಡ್ರೂ ತುಂಬ ಕಷ್ಟ. ಯಾಕೆಂದರೆ ಅಷ್ಟು ಜಾರುತ್ತೆ ಕಲ್ಲುಗಳು, ಹುಷಾರಾಗಿ ಹೋಗಬೇಕು ಆಯಿತಾ. ನಮ್ಮಕ್ಕ, ನಾನು, ನಮ್ಮಣ್ಣ, ನಮ್ಮ ಅತ್ತಿಗೆ ನಮ್ಮ ನಮ್ಮ ಅಣ್ಣನಿಗೆ ಸಪೋರ್ಟ್ ಮಾಡ್ತಾಯಿದ್ರು. ಅಂದರೆ ಅದೇ ಹಾಲು ತುಪ್ಪ ಎಲ್ಲ ಹಾಕಬೇಕಲ್ವ, ಅದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು. ಏನೋ ಒಟ್ಟಿನಲ್ಲಿ ಬೇಜಾರಿನ ಸಂಗತಿ, ಆದರೆ ಏನು ಮಾಡೋಕ್ಕಾಗಲ್ಲ ಜೀವನ. ಇವಾಗ ಇವಾಗ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಹಾರ್ಟ್ ಅಟ್ಯಾಕ್ ಆಗೋಗ್ತಾ ಇದೆ, ಹದಿನಾರು ವರ್ಷಕ್ಕೆ ಹದಿನೇಳು ವರ್ಷಕ್ಕೆ ಎಲ್ಲ. ಅಂದರೆ ನಮ್ಮ ತಂದೆ ಒಳ್ಳೆ ಎಪ್ಪತ್ನಾಲ್ಕು ವರ್ಷ ಅಂತಂದರೆ ಏನಂತ ಏಜು ಅಂದರೆ ಲೈ ಲೈಫಲ್ಲಿ ಎಲ್ಲ ನೋಡಿದರು ಅವರು ಎಲ್ಲರಂಗೆ. ನಮ್ಮ ತಾಯಿ ಕಡೆಗಳಿಗೆಲ್ಲ ಅವ್ರು ಬೆಡ್ ರಿಡ್ ಆಗಿದ್ದರು ಕೂಡ ತುಂಬ ಚೆನ್ನಾಗಿ ನೋಡಿಕೊಂಡ್ರು.
കുഴപ്പമില്ല, കുഴപ്പമില്ല.
ಅವರು ಕ್ಯಾನ್ಸರ್ ಸರ್ವೈವಲ್ ಪೇಷಂಟೇ ಆದರೂ ಕೂಡ ಅವರೇ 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 ನೋಡ್ಕೊಂಡಿದ್ದಾರೆ ನೋಡಿ ನಮ್ಮ ತಂದೆನ. ಯಾವಾಗಲೂ ಹೇಳ್ತಿದ್ರು, ನಾನು ಯಾವ ಮಕ್ಳ ಕೈ ಕಷ್ಟ ನನ್ನ ಮಕ್ಳಿಗೆ ಕಷ್ಟ ಕೊಡಬಾರ್ದು, ನನ್ನ ಮಕ್ಳಿಗೆ ಕೈ ಕೆಳಗೆ ಅವ್ರನ್ನ ಕಳಿಸ್ಬಾರ್ದು ಅಂತ. ಹಂಗೆ ಆಯಿತು. ಹಾಗೆ ನಮ್ಮ ತಾಯಿನೇ ನೋಡಿಕೊಂಡ್ರು ನೋಡಿ ಕಡೆ ತನಕ. ನಾವು ಎಂಥ ನಾವು ಅದೇ ಮಕ್ಕಳು ಎಂಥ ಮಕ್ಕಳಾಗಿದ್ರು ತಂದೆ ತಾಯಿ ಕ್ಷಮಿಸ್ಬಿಡ್ತಾರೆ ಅಲ್ವಾ.
തലയിൽ വെള്ളാക്കി കൊടു.
തലയിൽ വെള്ളാക്കി.
തലയിൽ വെള്ളാക്കി.
അമ്മ മതി.
ನೋಡಿ ನೀರು ಮಾತ್ರ ತುಂಬ ತುಂಬ ಕೋಲ್ಡಾಗಿತ್ತು ರೀ, ತುಂಬ ಅಂದರೆ ತುಂಬ ಒಂಥರ ಐಸ್ ವಾಟ್ರೇ ಬಿಡಿ.
മതി. അമ്മ മതി, പപ്പയ്ക്ക് സ്ട്രെച്ച് ചെയ്യാൻ പറ്റൂല.
ಇದು ತುಂಬ ಪುಣ್ಯಕ್ಷೇತ್ರ thirunelli ಅನ್ನೋದು. ನಮ್ಮಣ್ಣ ಇರೋ ಕಡೆಯಿಂದ ಇದು ಬರೀ ಫಾರ್ಟಿ ಫೋರ್ ಕಿಲೋಮೀಟರು. ನಾವು ಇಷ್ಟು ದಿವಸ ಹೋಗಿದ್ದೀವಿ, ಹೋಗೋ ಆಪರ್ಚುನಿಟಿನೇ ಸಿಕ್ಕಿರಲಿಲ್ಲ. ಈ ಸಂದರ್ಭದಲ್ಲಿ ಹೋಗ್ಬೇಕಾಗಿ ಬಂತಲ್ಲ ಅನ್ನೋದೊಂದೇ ಬೇಜಾರು.
ವಾಟರ್ ಚೆನ್ನಾಗಿದೆ ಬಿಡು, ವಾಟರ್ ಚೆನ್ನಾಗಿದೆ.
ಆದರೆ ನಮ್ಮ ತಂದೆದು ಅಂತ್ಯಕ್ರಿಯೆನ ಕ ಇದನ್ನು ತರ್ಪಣನ ಒಳ್ಳೆ ಇತಿಹಾಸ ಇರುವಂಥ ಜಾಗದಲ್ಲಿ, ಅಂದರೆ ಇಡೀ India ದಲ್ಲಿ ನಾವು ಎಲ್ಲೇ ಇವಾಗ ಗೋಕರ್ಣ, ಶ್ರೀರಂಗಪಟ್ಟಣ ನಾವು ಈ ಕಡೆ ಎಲ್ಲ ಬಿಡ್ತೀವಲ್ವ, ಅಲ್ಲೂ ಬಿಟ್ಟರೆ ಒಳ್ಳೆಯದು. ಕೈಲಾಗದೇ ಇದ್ದವರು ಅಲ್ಲಿ ಹತ್ರದಲ್ಲಿ ಎಲ್ಲಿರುತ್ತೋ ಅದರಲ್ಲಿ ಮಾಡ್ತಾರೆ. ಆದರೆ ಇಲ್ಲಿ ಬಿಟ್ಟರೆ ತುಂಬ ಒಳ್ಳೆಯದಂತೆ, ಮುಕ್ತಿ ಸಿಕ್ಕತ್ತಂತೆ, ಒಳ್ಳೆ ಮುಕ್ತಿ ಸಿಕ್ಕತ್ತಂತೆ. ಹಂಗಂತ ಇದನ್ನು ನಾನು ಹೇಳ್ತಾ ಇಲ್ಲ, ಅಲ್ಲೇ ಪೂಜೆ ಮಾಡ್ತಾ ಇರೋವಂಥ ಒಬ್ಬರು ನಮ್ಮ ಕರ್ನಾಟಕದವರಾದಂಥ ಒಬ್ಬರು ಪೂಜಾರಿ ನಮಗೆ ಸಿಕ್ಕಿದ್ರು. ಇವತ್ತೆಲ್ಲ ಸಿಕ್ಕಿದ್ದಿದ್ದು ಅವರು. ಹನ್ನೆರಡನೇ ದಿವಸ ನಾವು ದೇವಸ್ಥಾನಕ್ಕೆ ಹೋಗ್ತೀವಲ್ವ, ಅಲ್ಲಿ ತನಕ ದೇವಸ್ಥಾನಕ್ಕೆಲ್ಲ ಹೋಗಲ್ಲ ಅಲ್ವಾ, ಅವತ್ತು ಹೋಗಿದ್ವಿ. ಅವತ್ತು ಸಿಕ್ಬಿಟ್ಟು ಅಲ್ಲಿ ಇತಿಹಾಸನೆಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ಮಿಸ್ ಮಾಡದೆ ನೋಡ್ರಿ ಆಯಿತಾ. ಬ್ರಹ್ಮ ವಿಷ್ಣು ನೆಲೆಸಿರೋಂಥ ಜಾಗ ಇದು, ಬ್ರಹ್ಮಗಿರಿ ತಪ್ಪಲಲ್ಲಿರೋಂಥ ಜಾಗ ಇದು. ನೀವು ಯಾರಾದರೂ Kerala ಕಡೆಗೆ ಟ್ರಿಪ್ ಪ್ಲ್ಯಾನ್ ಮಾಡಬೇಕು ಅಂತಿದ್ರೆ ದಯವಿಟ್ಟು ಈ ಜಾಗಕ್ಕೆ ಮಿಸ್ ಮಾಡದೆ ಹೋಗ್ಬಿಟ್ಟು ಬನ್ನಿ, thirunelli ಅಂತ ಆಯಿತಾ. ದೇವಸ್ಥಾನಕ್ಕೂ ಈ ನದಿಗೂ ಒಂಚೂರು ಡಿಸ್ಟೆನ್ಸ್ ಇದೆ, ಅಂದರೆ ದೇವಸ್ಥಾನ ಸುತ್ತಮುತ್ತನೂ ಹರಿತಾ ಇದೆ. ಆದರೆ ಇವಾಗ ನಮ್ಮ ತಂದೆದು ಎಲ್ಲಿ ನಾವು ತರ್ಪಣ ಬಿಟ್ವೋ ಅಲ್ಲೇ ಸೇಮ್ ಪ್ಲೇಸಲ್ಲೇ ವಾಜಪೇಯಿ ಅವ್ರದ್ದು ಮತ್ತು ರಾಜೀವ್ ಗಾಂಧಿ ಅವ್ರದ್ದು ಕೂಡ ಅಲ್ಲೇ ಅಂತೆ.
ಮಾಡಿದ್ದಿದ್ದು ಪೂಜೆನ. ಅದನ್ನು ಆಮೇಲೆ ಹೇಳಿದ್ರು ನಮಗೆ ನಮಗೆ ಅನ್ಎಕ್ಸ್ಪೆಕ್ಟೆಡ್ ಅದು. ನಾವು ಮಾಡಾದ್ಮೇಲೆ ಅಲ್ಲಿದ್ದವ್ರು ಯಾರೋ ಹೇಳಿದ್ರು ಇದೇ ಜಾಗದಲ್ಲಿ ಅವ್ರದ್ದೂ ವಾಜಪೇಯಿ ಮತ್ತು ರಾಜೀವ್ ಗಾಂಧಿ ಅವ್ರದ್ದು ಇದೇ ಜಾಗದಲ್ಲಿ ಬಿಟ್ಟಿದ್ದು ಅಂತ. ಸಂತೋಷ ಆಯಿತು. ದುಃಖ ಇದ್ರೂ ಒಂದು ಕಡೆ ನಮ್ಮ ತಂದೆನೂ ಅಂಥ ವಾಜಪೇಯಿ ಅಂತ ಒಬ್ಬ ಹಿರಿಯರು, ದೇಶಭಕ್ತರು ಅಂತ ದೊಡ್ಡವರ ದೊಡ್ಡ ವ್ಯಕ್ತಿಗಳ ಜಾಗದಲ್ಲಿ ಬಿಟ್ಟಂಥ ಜಾಗದಲ್ಲಿ ತರ್ಪಣನ ನಮ್ಮ ತಂದೆದು ಬಿಟ್ವಲ್ಲ, ನಮ್ಮ ತನ್ ನಮಗೆ ತುಂಬ ಖುಷಿಯಾಯಿತು. ಇವಾಗ ನೋಡಿದ್ರಲ್ಲ ಯುಕಿ, ಅವನು ಎಲ್ಲ ಕಡೆನೂ ಅವ್ನ family ಮೆಂಬರ್, ಅವನು ಎಲ್ಲ ಕಡೆನೂ ಇರ್ತಾನೆ. ಅವರು ಜರ್ಮನಿಯಿಂದ ಅಕ್ಕನ ಮಗ ಸೊಸೆ ಎಲ್ಲ ಬಂದಿದ್ರಲ್ವ, ಅವ್ರಿಗೂ ನಮ್ಮ ತಂದೆ ಮುಖ ನೋಡೋವಂಥ ಒಂದು ಪುಣ್ಯ ಸಿಕ್ತು ಅಂತಲೇ ಹೇಳ್ಬೋದು. ಇದು ದಕ್ಷಿಣ ಕಾಶಿ ಅಂತ ಕರೀತಾರೆ ನೋಡಿ, ಈ ನಂಜನಗೂಡನ್ನ ದಕ್ಷಿಣ ಕಾಶಿ ಅಂತಾರೆ ಅಲ್ವಾ, ಇಲ್ಲಿ ತಿರುನಲ್ಲಿನ ದಕ್ಷಿಣ ಕಾಶಿ ಅಂತಾರೆ. ಅಂದರೆ India ಕ್ಕೆ ದಕ್ಷಿಣ ಕಾಶಿ ಅಂತ. ಈ thirunelli Kerala ದಲ್ಲಿ ದ ದಕ್ಷಿಣ ಕಾಶಿ ಅಂತ ತಿರುನಲ್ಲಿನ ಕರೀತಾರೆ. ನಮ್ಮ ಕರ್ನಾಟಕದಲ್ಲಿ ನಂಜನಗೂಡನ್ನ ಕರಿತೀವಲ್ವಾ, ಹಾಗೆ ಇಲ್ಲಿ ಇಲ್ಲಿದೇನು ವಿಶೇಷ ಅಂತಂದರೆ, ನಾನು ಆಗಲೇ ಹೇಳ್ದಂಗೆ ಇಲ್ಲಿ ಭಗವಾನ್ ವಿಷ್ಣು ಮಹಾವಿಷ್ಣು ನೆಲೆಸಿರೋವಂಥದ್ದು. ನೆಕ್ಸ್ಟ್ ವಿಡಿಯೋ ನಾನು ನಾನು ಹೇಳ್ತಿದ್ದೀನಲ್ವ, ಮಿಸ್ ಮಾಡಿದೆ ನೋಡಿ, ಅದರಲ್ಲಿ ನಂದೇನು ಎಕ್ಸ್ಪ್ಲನೇಷನ್ ಇಲ್ಲ, ಖುದ್ದು ಪೂಜಾರರೇ ಹೇಳಿರೋಂಥ ಒಂದು ಒಂದು ಒಂದಷ್ಟು ಮಾತುಗಳನ್ನ ಶೇರ್ ಮಾಡ್ಕೋತೀನಿ. ಆಮೇಲೆ ಇದು ನೋಡಿ ಪ್ರಕೃತಿ ರೀ, ಎಲ್ಲಿ ನೋಡಿ ಸಾವು ಬದುಕು ಹುಟ್ಟು ಸಾವು ಎಲ್ಲ ಪ್ರಕೃತಿ ಜೊತೆನೇ Kerala ದಲ್ಲಿ ಮಾತ್ರ. ಯಾಕೆ ಅಂತಂದರೆ ಮನೆ ಪಕ್ಕ ಪಕ್ಕ ಈಗೀಗ ಸಿಟಿಗಳ ಕಡೆ ಸ್ವಲ್ಪ ಇಂಪ್ರೂವ್ ಮಾಡ್ಕೋತಾ ಇದ್ದಾರೆ, ಆದರೆ ಆದಷ್ಟು ನಾವು ಈ ಥರದ್ದೇ ನಾವು ನೋಡೋಕ್ಕೆ ಸಿಕ್ಕುತ್ತೆ ಅಲ್ಲಿ. ಈ ಥರ ಸಣ್ಣ ಸಣ್ಣ ಜರಿಗಳು, ಸುತ್ತಮುತ್ತ ಕಾಡುಗಳು ಎಷ್ಟು ಚೆನ್ನಾಗಿರುತ್ತೆ. ಅದೇ ಒರ್ಜಿನಲ್ ಸೌಂಡ್ ಕೊಟ್ಟಿದ್ರೆ ಇನ್ನೂ ಒಂಥರ ಈ ನೇಚರ್ನ ಇಷ್ಟಪಡೋರಿಗೆ ತುಂಬ ಖುಷಿ ಆಗ್ತಿತ್ತೇನೋ. ಆದರೆ ನಾನು ಮ್ಯೂಟ್ ಮಾಡಿದ್ದೀನಿ ಸ್ವಲ್ಪ. ಆಮೇಲೆ ಅಲ್ಲಲ್ಲೇ ಇದು ಕ್ಲೀನ್ ಮಾಡ್ತಾ ಇರ್ತಾರೆ ಜಾಗನ, ಅಲ್ಲೇ ನಿಂತಿರ್ತಾರೆ ರೀ, ಅಲ್ಲೇ ಉದ್ದಕ್ಕೂ ಅಷ್ಟೇ ತುಂಬ ಕ್ಲೀನ್ ಮಾಡ್ತಾ ಇರ್ತಾರೆ. ಅದೆಲ್ಲ ಆದಮೇಲೆ ನಾವು ವಾಪಸ್ ಹೊರಟ್ವಿ ಹೊರಟ್ವಿ. ಏನೇ ಆದರೂ ಹೊಟ್ಟೆ ಅನ್ನೋದಿರುತ್ತಲ್ಲ ರೀ, ಅದು ಅದಕ್ಕೆ ಕ ದುಃಖ ಸಂತೋಷ ಏನೂ ಬೇಕಾಗಿಲ್ಲ ಹೊಟ್ಟೆಗೆ ಅಲ್ವಾ. ಸಂತೋಷ ಆದಾಗ ಜಾಸ್ತಿ ತಿನ್ಬೋದೇನೋ, ಆದರೆ ದುಃಖ ಆದಾಗಲೂ ಹೊಟ್ಟೆ ಅದ್ರ ಕೆಲಸ ಅದು ಮಾಡೇ ಮಾಡುತ್ತೆ. ಆವಾಗ ನಮಗೆ ಅನಿವಾರ್ಯತೆ ಅಲ್ವಾ. ನನಗೆ ವಾಪಸ್ ಬರಬೇಕಾದ್ರೆ ಅಲ್ಲಿ ಒಂದು ಜಾಗ ಇದೆ, ತಿರುನಲ್ಲಿಯಿಂದ ವಾಪಸ್ ಬರಬೇಕಾದ್ರೆ ಸೆ ಅಲ್ಲೊಂದು ಬೋರ್ಡ್ ಹಾಕಿರ್ತಾರೆ ಅಲ್ಲಿ, ಅದೇನಪ್ಪ ನೈಯಪ್ಪಮ್ ಅಂತ ತುಂಬ ಫೇಮಸ್ ಅಂತೆ. ಎಲ್ಲ ಫಾರಿನ್ ಕಂಟ್ರೀಸ್ನವರು ಕೂಡ ತರಿಸ್ಕೋತಾರಂತೆ ಅಲ್ಲಿಂದ ನೈಯಪ್ಪಮ್ ಅಂತ. ತುಂಬ ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮೇ ನಾವು ಹೋಗಿದ್ದಿದ್ದು, ಫಸ್ಟ್ ಟೈಮೇ ಟೇಸ್ಟ್ ಮಾಡಿದ್ದು. ಆಮೇಲೆ ನೆಕ್ಸ್ಟ್ ಟೈಮು ಕೂಡ ಇದು ಮಾಡೋಕ್ಕೋದಾಗ ಹನ್ನೆರಡನೇ ದಿವಸ ದೇವಸ್ಥಾನಕ್ಕೆ ಹೋದ್ವಲ್ಲ, ಅವತ್ತು ಕೂಡ ನಿಲ್ಲಿಸ್ಬಿಟ್ಟು ತಿನ್ಕೊಂಡು ತಗೊಂಡು ಕೂಡ ಬಂದ್ವಿ. ಯಾಕೆಂದರೆ ಅಷ್ಟು ಚೆನ್ನಾಗಿದೆ, ತುಂಬ ಫೇಮಸ್ ಅಂತೆ. ನೀವು ಏನಾದ್ರೂ ಏನಾದ್ರೂ ಎಲ್ಲ ನೀವು ಪ್ಲ್ಯಾನ್ ಮಾಡ್ಕೊಂಡು ಒಂದು ಸರಿ ತಿರುನಲ್ಲಿಗೆ ಹೋಗ್ಬಿಟ್ಟು ಬನ್ನಿರಿ. ತುಂಬ ಒಳ್ಳೆ ಪ್ಲೇಸು. ಆಮೇಲೆ ನಾನು ಹೇಳಿದ್ನಲ್ಲ, ಹಂಗೆ ಏನು ಅಂತಂದರೆ ಇಲ್ಲಿ ರಾಮ ಸೀತೆ ವನವಾಸ ಮಾಡುವಾಗ ಅವ್ರ ತಂದೆ ಇದಾಗಿದ್ದು ದಶರಥ ತೀರೋಗಿದ್ದು ವಿಷಯ ಇಲ್ಲೇ ಅಂತೆ, ಈ ಜಾಗದಲ್ಲೇ ಅಂತೆ ಗೊತ್ತಾಗಿದ್ದು. ಆವಾಗ ರಾಮ ಕೂಡ ದಶರಥನ ತರ್ಪಣ ಇಲ್ಲೇ ಅಂತೆ, ಅಂದರೆ ಪೂಜೆ ಮಾಡಿದ್ದು. ನಾನು ನನ್ನ ತಂದೆದು ಅಸ್ಥಿ ಬಿಡೋದು ಜಾಗ ತೋರಿಸಿದ್ನಲ್ಲ, ಅಲ್ಲೇ ಪೂಜೆ ಮಾಡಿದ್ದು. ಅವ್ರ ಪಾದ ಇನ್ನೂ ಅಲ್ಲಿದೆ, ಅದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಇದೇ ನಾನು ಆ ಜಾಗ ನೈಯಪ್ಪಮ್ ಅಂತಂದ್ಬಿಟ್ಟು ಸಿಕ್ಕುತ್ತೆ ಅಂತ ಹೇಳಿದ್ನಲ್ವ, ಇದೇ ಆ ಜಾಗ. ಸ್ವಲ್ಪ ಶೇಕ್ ಆಗ್ತಿದೆ, ಯಾಕೆಂದರೆ ನಾನು ನಡ್ಕೊಂಡು ಹೋಗುವಾಗ ವೀಡಿಯೋ ಮಾಡಿರೋದು, ಸಾರಿ. ಇಲ್ಲಿ Kerala ದಲ್ಲೇ ಕೆ ಸಾರಿ Kerala ದಲ್ಲೇ ಇದ್ದಾಗುವಂಥ ಕಾಡು ಜೇನು ಮತ್ತು ಸ್ಪೈಸಸ್ಸು, ಆಮೇಲೆ ಒರ್ಜಿನಲ್ ಅಲೋವೆರಾ ಎಲ್ಲ ಸಿಕ್ಕುತ್ತೆ. ಹೋದಾಗ ಮಿಸ್ ಮಾಡದೆ ತಗೊಳ್ಳಿ, ಆಯಿತಾ? ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.